ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನಯನ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾವು ಇಂದು ವಿಜ್ಞಾನ ಭಾಷಣವನ್ನು ಹಮ್ಮಿಕೊಂಡಿದ್ದೇವೆ. ವಿಷಯ ವಿಜ್ಞಾನಿಗಳ ಪರಿಚಯ. ನಾನು ದೂರದರ್ಶಕ ಕಂಡುಹಿಡಿದಂಥ ವಿಜ್ಞಾನಿಯಾದ ಗೆಲಿಲಿಯೋ ಗೆಲಿಲಿಯವರ ಬಗ್ಗೆ ಭಾಷಣ ಮಾಡುತ್ತಿದ್ದೇನೆ. ಗೆಲಿಲಿಯೋ ಗೆಲಿಲಿಯವರು 15 ಫೆಬ್ರವರಿ 1564ರಂದು ಜರ್ಮನಿಯ ಪೀಸಾ ಎಂಬಲ್ಲಿ ಜನಿಸಿದರು. ಇವರು ಬಾಲ್ಯದಿಂದ ಗಣಿತ ಮತ್ತು ನೈಸರ್ಗಿಕ ತತ್ವಶಾಸ್ತ್ರದಲ್ಲಿ ಆಸಕ್ತಿ ಹೊಂದಿದ್ದರು. ಆದರೆ ಇವರ ತಂದೆ ಅವರು ವೈದ್ಯಕೀಯರಾಗಬೇಕೆಂದು ಬಯಸಿದ್ದರು. ಅದರಂತೆಯೇ ಇವರು 1864ರಲ್ಲಿ ಇವರು ಪೀಸಾ ವಿಶ್ವವಿದ್ಯಾನಿಲಯದಲ್ಲಿ ವೈದ್ಯಕೀಯ ಪದವಿಗಾಗಿ ನೋಂದಣಿಯನ್ನು ದಾಖಲಿಸಿದರು. ಆದರೆ ಇವರು ಗಣಿತ ವಿಷಯದಲ್ಲಿ ಅಭಿರುಚಿ ಹೊಂದಿದ್ದರಿಂದ ಇವರು ಆ ವೈದ್ಯಕೀಯ ಪದವಿಯನ್ನು ಪೂರ್ಣಗೊಳಿಸಲು ಆಗಲಿಲ್ಲ. ಆದರೆ ಇವರು 1564ರಲ್ಲಿ ತಮ್ಮ ಮೊದಲ ಪುಸ್ತಕ the little balance ಅನ್ನು ಬರೆದರು. ಮೋಟು ಎಂಬ ಸರಣಿ ಪ್ರಬಂಧವನ್ನು ರಚಿಸಿದ್ದರು. ಇರುವ ವಸ್ತುಗಳ ಬಗ್ಗೆ ಅಧ್ಯಯನ ಮಾಡಿದರು. ಇವರು 1869ರಲ್ಲಿ ಗಣರಾಜ್ಯದ ಪಿಡುವ ಎಂಬಲ್ಲಿ ಗಣಿತ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಅಲ್ಲಿ ಚಲನೆಯ ಕುರಿತಾಗಿ ಮತ್ತಷ್ಟು ಅವಲೋಕಿಸಿದರು ಮತ್ತು ಇಳುವರೆ ಮತ್ತು ಅವರೋಹಣದ ಬಗ್ಗೆ ಅಧ್ಯಯನ ಮಾಡಿ ಏಕರೂಪ ವೇಗೋತ್ಕರ್ಷಕ್ಕೆ ಒಳಪಟ್ಟ ವಸ್ತುಗಳು ಚಲನೆಯ ದರವು ಮತ್ತು ಅದರ ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಎಂಬ ಒಂದು ಸರಿಯಾದ ನಿಯಮವನ್ನು ಪಾಲಿಸಿದರು. ಗೆಲಿಲಿಯೋ ಗೆಲಿಲಿ ಅವರು ಒಬ್ಬ ಉತ್ತಮ ಕಸುಬುದಾರರು ಆಗಿದ್ದರು. ಅವರು ಆಗಿನ ಕಾಲದಲ್ಲಿ ದೂರದರ್ಶಕವಿದ್ದರೂ ಅದಕ್ಕಿಂತ ಉತ್ತಮವಾದ ಸಾಮರ್ಥ್ಯದ ದೃಕ್ ದೂರದರ್ಶಕಗಳನ್ನು ಅಭಿವೃದ್ಧಿಸಿದರು. ಇವರು 1640ರಲ್ಲಿ ಲೋಲಕ ಗಡಿಯಾರಗಳನ್ನು ಸಿದ್ಧಪಡಿಸಿದರು. ತಮ್ಮ ಖಗೋಳ ವಿಜ್ಞಾನದ ಮೂಲಕ ಸ್ಟಾರಿ ಮೆಸೆಂಜರ್ ಎಂಬ ಪುಸ್ತಕ ಬರೆದು ಅದರಲ್ಲಿ ಆಕಾಶದಲ್ಲಿರುವುದರ ಬಗ್ಗೆ ಅಧ್ಯಯನ ಮಾಡಿದರು. ಇವರು Discourse on Floating Bodies and Letters on the Sunspot ಎಂಬ ಪುಸ್ತಕವನ್ನು ರಚಿಸಿದರು. ಇವರು ತಮ್ಮ ಸ್ವಂತ ದೂರದರ್ಶಕದಲ್ಲಿ ಸೂರ್ಯನ ಸುತ್ತ ಗ್ರಹಗಳು ಸುತ್ತುತ್ತಿರುವುದು ಭೂಮಿಯ ಸುತ್ತವಲ್ಲ ಎಂಬುದರ ಬಗ್ಗೆ ವಿವರಣೆ ಮಂಡಿಸಿದ್ದಾರೆ.